ಆ, ಸ್ನೇಹಿತರೆ ನಮಸ್ಕಾರ. ನಾನು ರಘು ಜಾಣಗೆರೆ. ಆ, ನಾನು ಇಲ್ಲಿ ಇವತ್ತು ಈ Star Health Insurance ಕಚೇರಿಗೆ ಬಂದಿದ್ದೀನಿ. ಆ, ಇದು Star Health Insurance ಅಂತ ಆ, ನಿಮ್ಗೆಲ್ಲ ಗೊತ್ತಿರ್ಬೋದು, ಬಹಳ ಒಂದು ದೊಡ್ಡ insurance ಕಂಪನಿ ಅಂತ ಹೇಳಿ ಆ, ನಾವೆಲ್ಲರೂ ನಂಬ್ಕೊಂಡಿದ್ದೀವಿ ಮತ್ತು ಸಾಕಷ್ಟು ಜನರು ಇದಕ್ಕೆ ನನ್ನಾಗೆ ಪಾಲಿಸಿದಾರರು ಕೂಡ ಆಗಿರ್ತೀರಿ. ಆ, ಇತ್ತೀಚಿನ ದಿನಗಳಲ್ಲಿ ಇವರು ಮಾಡ್ತಾ ಇರುವಂತ ವಿಪರೀತವಾದಂತಹ ಆ, ವ್ಯಾಪಾರದ ಆ, ಕಾರಣದಿಂದಾಗಿ ಆ, ಜನಸಾಮಾನ್ಯರು, ಆ, ಪಾಲಿಸಿದಾರರು ಎದುರಿಸ್ತಾ ಇರುವಂತಹ ಸಮಸ್ಯೆಗಳ ಆ ಬಗ್ಗೆ ನಾನು ಇವತ್ತು ನಿಮಗೆ ತಿಳಿಸ್ಬೇಕು. ನನಗಾದಂತಹ ಒಂದಷ್ಟು ಆ, ಕೆಟ್ಟ ಎಕ್ಸ್ಪೀರಿಯನ್ಸ್ಗಳನ್ನ ತಿಳಿಸ್ಬೇಕು. ಮತ್ತೆ ಮುಂದೆ ಈ ತರದ್ದು ಪಾಲಿಸಿಗಳನ್ನ ಜನರು ತೆಗೆದುಕೊಂಡು ಆ, ಇನ್ನೊಂದಷ್ಟು ಆ, ಸಮಸ್ಯೆಗಳಿಗೆ ಆ, ಒಳಗಾಗಬಾರ್ದು ಅನ್ನೋ ಒಂದು ಕಾರಣಕ್ಕಾಗಿ ನಾನು ಆ, ಇವತ್ತು ಲೈವ್ ಬಂದಿದ್ದೀನಿ. ಆ, ಇಲ್ಲಿ ಆ, ನಾನು ಒಂದು ಇನ್ಸಿಡೆಂಟ್ ನ ಇಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇವರು ಹಲವಾರು ಇನ್ಸಿಡೆಂಟ್ಸ್ ಇಲ್ಲಿ ಬಹಳಷ್ಟು ಜನರು ಬಂದಿದ್ದಾರೆ. ಆ, ಇಲ್ಲಿ ಬಂದು ಕ್ಯೂ ನಿಲ್ತಾರೆ, ಜನ ನಿಂತ್ಕೋತಾರೆ. ಆದ್ರೆ ಆಫೀಸಲ್ಲಿ ಇವ್ರನ್ನ ಯಾರು ಕ್ಯಾರೆ ಅನ್ನಲ್ಲ. ಇದನ್ನ ಸರ್ಕಾರಿ ಕಚೇರಿ, ಸರ್ಕಾರಿ ಕಚೇರಿಗಿನ್ನ ಹೀನಾಯವಾಸದಲ್ಲಿರುವಂತ ಒಂದು ಕಾರ್ಪೊರೇಟ್ ಅಂತ ಹೇಳ್ಕೊಳ್ಳುವಂತ ಒಂದು ಕಚೇರಿ ಆಫೀಸ್ ಇದು. ಆ, ಇಲ್ಲಿ ಆ ಪಾಲಿಸಿದಾರರಿಗೆ ಇವತ್ತು ಏನು ಜೀರೋ ಕ್ಯಾಶ್ಲೆಸ್ ನಾವು claim ಕೊಡ್ತೀವಿ ಅಂತ ಹೇಳಿ ಇವರು ಮಾಡ್ಕೋತಾರೆ. ಆದ್ರೆ ಆಸ್ಪತ್ರೆಗೆ ನೀವು ಯಾವ್ದೋ ಕಾರಣಕ್ಕೆ ಪೇಷಂಟ್ ನ ಅಡ್ಮಿಟ್ ಮಾಡಿದಾಗ ಹಲವಾರು ಕಾರಣಗಳನ್ನ, ರೀಸನ್ಗಳನ್ನ, ಇವ್ರಿವರೇ ಹುಟ್ಟಾಕೊಂಡಿರುವಂತ ಕಾರಣಗಳನ್ನ ಹೇಳಿ ಆ, ಯಾರು ಪಾಲಿಸಿದಾರರೇ ಇವ್ರನ್ನ ಚೀಟ್ ಮಾಡೋದಕ್ಕೆ ಬಂದಿದ್ದಾರೆ ಅಂತ ಹೇಳಿ ಇವರು ಕ್ಲೈಮ್ಸ್ ನ ನಿರಾಕರಿಸೋದು ಮತ್ತೆ ಅವ್ರಿಗೆ ಕ್ಲೈಮ್ಸ್ ನ ಕೊಡದೆ ಹೋಗುವಂತ ಕೆಲಸಗಳನ್ನ ಮಾಡ್ತಾ ಬರ್ತಾ ಇದ್ದಾರೆ. ನನಗೇನೆ ನನಗೇನೆ ನಮ್ಮ ತಂದೆ ಕಳೆದ ಒಂದ್ ಎರಡು ವರ್ಷದ ಹಿಂದೆ ನಮ್ಮ ತಂದೆಯವ್ರದ್ದು ಆ, ಒಂದು ಪ್ರಕರಣದಲ್ಲಿ ಹೇಳೋದಾದ್ರೆ ಅವರಿಗೆ ಒಂದು ಆಸ್ಪತ್ರೆ, ನನ್ಗೆ ಆಸ್ಪತ್ರೆ ಹೆಸರು ಹೇಳ್ತೀನಿ, ಆ ಯುನಿಟಿ ಲೈಫ್ ಲೈನ್ ಅಂತ, ಯಾವುದು ಆ ಈ ರಿಂಗ್ ರೋಡ್ ಅಲ್ಲಿ, ನಗರಬಾವಿ ರಿಂಗ್ ರೋಡ್ ಅಲ್ಲಿ ಇರುವಂತ ಒಂದು ಆಸ್ಪತ್ರೆ, ಯುನಿಟಿ ಲೈಫ್ ಲೈನ್ ಅಂತ ಆಸ್ಪತ್ರೆ. ಆ ಆಸ್ಪತ್ರೆನಲ್ಲಿ ಅವರು ಅಡ್ಮಿಟ್ ಆಗಿದ್ರು. ಕಿಡ್ನಿ ಸ್ಟೋನ್ ಆಗಿ ಅವ್ರಿಗೆ ಸ್ವಲ್ಪ ಇನ್ಫೆಕ್ಷನ್ ಆಗಿ ಕಿಡ್ನಿ ವಿಚಾರವಾಗಿ ಅಡ್ಮಿಟ್ ಆಗಿದ್ರು. ಅಲ್ಲಿ ಅವ್ರಿಗೆ ಅಲ್ಲಿ ಡಾಕ್ಟರ್ಗಳು ಏನ್ ಮಾಡಿದ್ರು, ಅವ್ರಿಗೆ ಕಿಡ್ನಿ ಇನ್ಫೆಕ್ಷನ್ ಆಗಿದೆ, ಜಾಸ್ತಿ ಇನ್ಫೆಕ್ಷನ್ ಇರೋದ್ರಿಂದ ಅವ್ರಿಗೆ ಆಂಟಿಬಯೋಟಿಕ್, ಹೈಯರ್ ಆಂಟಿಬಯೋಟಿಕ್ಸ್ ನ ಕೊಡಬೇಕು ಅಂತ ಹೇಳಿ ಅವ್ರಿಗೆ ಹೈಯರ್ ಆಂಟಿಬಯೋಟಿಕ್ಸ್ ನ ಡಾಕ್ಟರ್ ಪ್ರಿಸ್ಕ್ರೈಬ್ ಮಾಡಿ ಮತ್ತೆ ಹೈಯರ್ ಆಂಟಿಬಯೋಟಿಕ್ಸ್ ನ ಇಂಜೆಕ್ಟ್ ಮಾಡಿದ್ರು, ಕೊಟ್ಟಿದ್ರು ಅವ್ರಿಗೆ ಪೇಷಂಟ್ಗೆ. ಅದಾದ್ಮೇಲೆ ಅದನ್ನ ನಾವು ಅಲ್ಲಿದ್ದಂತ ಆ, ಏನು ಕೇಸ್ ಹಿಸ್ಟ್ರಿನ ಕ್ಲೈಮ್ಸ್ ಕಳಿಸ್ತಾ ಸಂದರ್ಭದಲ್ಲಿ ಇಲ್ಲಿ ಡಾಕ್ಟರ್ ಇರ್ತಾರೆ. ಇವರು ಯಾವ insurance ನಾವು ತೆಗೆದುಕೊಂಡಿರ್ತೀವಿ ಅಲ್ಲೂ ಡಾಕ್ಟರ್ ಇರ್ತಾರೆ. ಯಾಕಂದ್ರೆ ನೋಡ್ಬೇಕಲ್ಲ ಅವ್ರು ಡಾಕ್ಟರ್, ಇಲ್ಲಿರೋ ಡಾಕ್ಟರ್ಗಳು ಆ, ಯಾವ ಡಾಕ್ಟರ್ಗಳು ಏನ್ ಕೊಟ್ಟಿದ್ದಾರೆ, ಅದು ಔಷಧಿನ ಸೂಕ್ತವಾಗಿರುವಂತ ಔಷಧಿನ ಕೊಟ್ಟಿದ್ದಾರಾ ಅಥವಾ ಹೆಚ್ಚು ಕಡಿಮೆ ಕೊಟ್ಟಿದ್ದಾರಾ ಅಥವಾ ಅನಗತ್ಯವಾಗಿ ಕೊಟ್ಟಿದ್ದಾರಾ ಅಥವಾ ನಮಗೆ ಬರ್ಡನ್ ಮಾಡ್ತಾರಾ ಅಂತ ನೋಡ್ಕೊಳ್ಳೋದಕ್ಕೆ ಇಲ್ಲೊಂದು ಜನ ಡಾಕ್ಟರ್ ನಿಕ್ಕಿರ್ತಾರೆ. ಎಲ್ಲಿ ಇಲ್ಲಿ healthinsurance ಕಂಪನಿಯವರು.
ಈ ಡಾಕ್ಟರ್ಗಳು ಪುಣ್ಯಾತ್ಮರು ಏನ್ ಹೇಳ್ತಾ ಇದ್ದಾರೆ ಅಂತ ಅಂದ್ರೆ, ನಿಮ್ ತಂದೆಯವರಿಗೆ ಕೊಟ್ಟಿರುವಂತ ಆಂಟಿಬಯೋಟಿಕ್, ಹೈಯರ್ ಆಂಟಿಬಯೋಟಿಕ್ ಮೆರೋಪಿನಮ್ ಏನಿದೆ, ಆ ಮೆರೋಪಿನಮ್ ಕೊಡೋ ಅಗತ್ಯನೇ ಇರಲಿಲ್ಲ ಅವ್ರಿಗೆ. ಅವ್ರಿಗೆ ಅನಗತ್ಯವಾಗಿ ಅವರು ಮೆಡಿಸಿನ್ ಅನ್ನ ಕೊಟ್ಟಿದ್ದಾರೆ ಆಸ್ಪತ್ರೆಯವರು. ಸೊ ಹಾಗಾಗಿ ನಿಮಗೆ claim ನ ಕೊಡೋದಕ್ಕೆ ಬರಲ್ಲ ಅಂತ ಹೇಳಿ ನನಗೆ ನಿರಾಕರಿಸಿದ್ರು. ಸೊ ನಾನು ನನಗೆ ಶಾಕ್ ಆಯ್ತು, ಏನ್ ಗುಗ್ಗುಗಳ ತರ ಮಾತಾಡ್ತಾ ಇದೀರಪ್ಪ ನೀವು, ನೀವು ಹೇಳೋ ತರಕ್ಕೆ ಆ life line, Unity life line ಅಂತ ಆಸ್ಪತ್ರೆ ಏನಿದೆ, ಆ ಆಸ್ಪತ್ರೆನೇ ಒಂದು ದಂಧೆ ಆಸ್ಪತ್ರೆ. ಹಂಗಾದ್ರೆ ಅದು ಚೀಟ್ ಮಾಡ್ತಾ ಇರುವಂತ ಆಸ್ಪತ್ರೆ. ನೀವು ಅಂತ ಚೀಟ್ ಮಾಡ್ತಾ ಇರುವಂತ ಕಸ್ಟಮರ್ಗೂ ಕೂಡ ಅಗತ್ಯ ಇಲ್ಲದೆ ಇರುವಂತ ಔಷಧಿಯನ್ನ ಕೊಟ್ಟು ಕಸ್ಟಮರ್ ಜೀವದ ಜೊತೆನಲ್ಲಿ, ಪೇಷಂಟ್ಗಳ ಜೀವದ ಜೊತೆನಲ್ಲಿ ಆಟ ಆಡ್ತಾ ಇರುವಂತಹ ಆಸ್ಪತ್ರೆ ನಿಮಗೂ ಕೂಡ, insurance ಕಂಪನಿಯವ್ರಿಗೂ ಕೂಡ ಅನಗತ್ಯವಾಗಿ ಹೊರೆ ಮಾಡ್ತಾ ಇರುವಂತಹ ಆಸ್ಪತ್ರೆಯನ್ನ ನೀವು ಬ್ಲಾಕ್ ಲಿಸ್ಟ್ಗೆ ಹಾಕದಲ್ಲ ಇನ್ನ ಇಟ್ಕೊಂಡಿದ್ದೀರಾ ಆಸ್ಪತ್ರೆನ. ನಿಮ್ಮ ಏನು ನೆಟ್ವರ್ಕಿಂಗ್ ಆಸ್ಪತ್ರೆಯ ವ್ಯಾಪ್ತಿನಲ್ಲೇ ಅದು ಬರ್ತದೆ, ಇಟ್ಕೊಂಡಿದ್ದೀರಾ. ಆದ್ರೆ ಅವ್ರಿಗೆ ಅವ್ರನ್ನ ಅವ್ರ ಅಂತ ಆಸ್ಪತ್ರೆಗೆ ಸೇರ್ಕೊಂಡು ಬರುವಂತ ಕಸ್ಟಮರ್ಗೆ ನೀವು ಪೇಷಂಟ್ಗೆ ಮತ್ತೆ ನಿಮ್ಮ ಪಾಲಿಸಿದಾರರಿಗೆ claim ಕೊಡಲ್ಲ, ನಾವು ಅವ್ರ ಹತ್ರ ಅನಗತ್ಯವಾಗಿ ಮಾಡಿದ್ದಾರೆ ಅಂತ ಮಾತನ್ನ ಹೇಳ್ತಾ ಇದ್ದೀರಾ ಅಂತೇಳಿ ನಾನು ಬಂದು ಕೇಳಿದೆ. ಒಂದು ಅರ್ಥ ಮಾಡ್ಕೋಬೇಕು, ನಾವು ಆಸ್ಪತ್ರೆಗೆ ಹೋಗ್ತೀವಿ ಹೊರತು ಆಸ್ಪತ್ರೆನಲ್ಲಿ ಯಾ ಡಾಕ್ಟರ್ ಏನ್ ಕೊಡ್ಬೇಕು ಬೇಡ ಅಂತ ಹೇಳೋದಕ್ಕೆ ಸಾಮಾನ್ಯ ಜನರಿಗೆ ಹೇಗ್ ಗೊತ್ತಾಗುತ್ತೆ? ನೀವು ಔಷಧಿ ಕೊಡ್ಬೇಕಪ್ಪ ಬೇಡಪ್ಪ ಅಂತ ಹೇಳೋದಕ್ಕೆ ಹೇಗ್ ಗೊತ್ತಾಗುತ್ತೆ? ಒಂದು ಆಸ್ಪತ್ರೆಯನ್ನ ವಿಶ್ವಾಸಾರ್ಹತೆಯನ್ನ ಗೊತ್ತು ಮಾಡಿಕೊಂಡು ಅಂತ ಆಸ್ಪತ್ರೆಯಲ್ಲಿ ಟೈಅಪ್ ಮಾಡ್ಕೊಳ್ಳುವಂಥದ್ದು, ನೆಟ್ವರ್ಕ್ ನ ಬೆಳೆಸ್ಕೊಳ್ಳುವಂತ ಕರ್ತವ್ಯ ಯಾರ್ದು? ಇವ್ರದೇ ಅಲ್ಲ, ಈ ತರದ್ದು insurance ಕಂಪನಿಯವ್ರದ್ದು. ಈ ಬೇಕೂಫ್ಗಳು ಅದನ್ನ ಮಾಡ್ದಲೆ ಜನಸಾಮಾನ್ಯರು ಆ claim ಕೇಳಕ್ ಹೋದಾಗ ಇಲ್ಲ ನಿಮ್ಗೆ ಆ, ಈ ತರ ಇದು ಔಷಧಿ ಅನಗತ್ಯವಾದ ಔಷಧಿ ಕೊಟ್ಟಿದ್ದಾರೆ, ನಾವು claim ಕೊಡಲ್ಲ ಅಂತ ಹೇಳಿ ಮಾತಾಡ್ತಾ ಇದ್ರು. ನಾನು ಅವತ್ತು ಇವ್ರಿಗೆ ಬಂದು ಕ್ಯಾ ಕುರ್ಸಿ ಮಕ್ಕ ಕೂಗಿದ್ವಿ, ನೀವು ಹೇಳ್ತಾ ಇರೋಂಥದ್ದು ತಪ್ಪಿದೆ, ನೀವು ಬೇಕು ಬೇಕು ಅಂತಾನೆ ಯಾರಾದ್ರೂ ಸರಿ claim ಆಗಿಲ್ಲ ಅಂತಂದ್ರೆ ಹೊಟ್ಟೋದ್ರೆ ಹೊಟ್ಟೋಗ್ಬಿಡ್ಲಿ ಪಾಲಿಸಿದಾರರು, ಅವ್ರದೊಂದಷ್ಟು ಹಣ ಉಳ್ಕೊಳ್ಳುತ್ತೆ ಅನ್ನೋ ಕಾರಣಕ್ಕಾಗಿ ನೀವು ಹಣ ಉಳಿಸೋದಕ್ಕಾಗಿ ನೀವು ಇದನ್ನ ನಾಟಕಗಳನ್ನ ಆಡ್ತಾ ಇದ್ದೀರಾ. ಇಲ್ಲ ಅಂತಂದ್ರೆ ಸೀರಿಯಸ್ ಆಗಿ ನೀವು ಪೇಷಂಟ್ ಪರವಾಗಿ ಮತ್ತೆ ನಿಮ್ಮ ಪಾಲಿಸಿದಾರರ ಪರವಾಗಿ ನೀವು ನಿಲ್ಲೋದೇ ಆಗಿದ್ರೆ ನೀವು ಅವರ ಕಷ್ಟ ಸುಖಗಳನ್ನ ತಿಳ್ಕೊಂಡು ಅಂತ ಆಸ್ಪತ್ರೆಗಳನ್ನ, ಆ ತರದ ದಂಧೆ ಮಾಡುವಂತ ಆಸ್ಪತ್ರೆಗಳನ್ನ ನಿಮ್ಮ ನೆಟ್ವರ್ಕ್ ಇಂದ ತೆಗಿತಕ್ಕಂಥ ಕೆಲಸವನ್ನು ಮಾಡಬೇಕು. ಈ ನಮ್ಮ ತಂದೆ ಪ್ರಕರಣದಲ್ಲಿ ಏನು ಇವತ್ತು ಆಸ್ಪತ್ರೆಯವರು ಮಾಡಿದ್ದಾರೆ, ಅನಗತ್ಯವಾದ ಮೆಡಿಸಿನ್ ಕೊಟ್ಟಿದ್ದಾರೆ, ನಾನೇ ಅವ್ರ ಪರವಾಗಿ ದೂರುದಾರನಾಗಿ ನಿಮ್ಗೆ ದೂರು ಕೊಡ್ತೀನಿ, ನೀವು ದೂರು ದಾಖಲಿಸ್ಕೋಬೇಕು, ಅಂತವ್ರ ಮೇಲೆ ನೀವು ಒಂದು ದಾವೆಯನ್ನು ಹೂಡಬೇಕು. ಈ ತರ ಅನಗತ್ಯ, ನೀವು ಡಾಕ್ಟರ್ ಅಲ್ವಾ, ಡಾಕ್ಟರ್ ಹೇಳ್ತಾ ಇದ್ರಲ್ಲ ಅದು ಅನಗತ್ಯವಾದ ಮೆಡಿಸಿನ್ ಅಂತ, ನೀವು ಡಾಕ್ಟರ್ ಆಗಿ ಅದು ಅನಗತ್ಯವಾದ ಮೆಡಿಸಿನ್ ಅಂತ ಹೇಳ್ತಾ ಇದ್ರೆ ನೀವು ಅದನ್ನ ಒಂದು ದಾವೆ ಹೂಡಿ. ಇಂಥ ಒಂದು ಏನು ಆರೋಗ್ಯ ಸಮಸ್ಯೆಗೆ ಇಂಥ ಇಂಜೆಕ್ಷನ್ ಕೊಡುವಂತ ಅಗತ್ಯ ಇರಲಿಲ್ಲ. ಇವರು ಕೊಟ್ಟು ರೋಗಿಗೂ ಕೂಡ, ರೋಗಿ ಜೀವ ಜೊತೆನಲ್ಲೂ ಆಟ ಆಡಿದ್ದಾರೆ, ಮತ್ತೆ ನಮಗೂ ಕೂಡ insurance ಕಂಪನಿಯವರಿಗೆ ಬರ್ಡನ್ ಮಾಡಿದ್ದಾರೆ ಅಂತ ಹೇಳಿ ನೀವು ಒಂದು ದೂರು ಕೊಡಿ ಅಂತ ನಾನು ಇವ್ರು ಕೇಳಿದೆ. ಇಲ್ಲ, ಅವ್ರು ದೂರು ಕೊಡೋದಕ್ಕೆ ರೆಡಿ ಇಲ್ಲ. ಅವತ್ತು ಬಹಳ ಒಂದ್ ಐದತ್ತು ನಿಮಿಷ ನಾವು ಕೇಳಿದ ಪ್ರಶ್ನೆಗೆ ಅವ್ರ ಹತ್ರ ಉತ್ತರ ಇರಲಿಲ್ಲ. ಹಾಗಾಗಿ ಯೂಶಲಿ ಯೂಶಲಿ ಈ Star Health Insurance ಅವರು ಒಂದು ಹತ್ತು ಇಪ್ಪತ್ತು ಪರ್ಸೆಂಟ್ ನಮ್ಮ ಹತ್ರ ಕ್ಯಾಶ್ ಅನ್ನ, ಕ್ಯಾಶ್ಲೆಸ್ ಪಾಲಿಸಿ ಅಂತ ಹೇಳಿದ್ರು ನಮ್ಮ ಹತ್ರ ಕ್ಯಾಶ್ ಅನ್ನ ಕಟ್ಟಿಸಿ ಉಳ್ಕಿದ್ದನ್ನ ಮಾತ್ರ ಇವರು ಪಾಲಿಸಿನ ನಮಗೆ ಉಳ್ಕಿದ್ದನ್ನ ಮಾತ್ರ claim ಮಾಡ್ಕೊಡುವಂಥದ್ದು. ಆದ್ರೆ ಅವತ್ತು ನಾವು ಇಲ್ಲಿ ಬಂದು ಮಾತಾಡಿದ ಕಾರಣಕ್ಕಾಗಿ ನಮಗೆ almost ninety hundred percent hundred percent ಪಾಲಿಸಿದ claim ಕೊಟ್ರು. ನಾವು ಇಲ್ಲಿ ಬಂದು ಮಾತಾಡ್ಕೊಂಡೋದ್ಮೇಲೆ ನಾನ್ ಕೇಳ್ತಾ ಇರುವಂತದ್ದು, ಸಾಮಾನ್ಯ ಜನರಿಗೆ ಇಷ್ಟೆಲ್ಲ ಪುರ್ಸೊತ್ತೆಲ್ಲಿರುತ್ತೆ? ಆಸ್ಪತ್ರೆಗೆ ಹೋಗುವಂತವ್ರು, ಸೇರ್ಕೊಳ್ಳುವಂತವ್ರು, ಮೊದಲೇ ದುಃಖದಲ್ಲಿರುವಂತವ್ರು, ಆ ಮೊದಲೇ ಸಮಸ್ಯೆಯಲ್ಲಿರುವಂತ ಜನರಿಗೆ ಇಲ್ಲೆಲ್ಲ ಬಂದು ಇವ್ರ ಹತ್ರ ಬಡ್ದಾಡುವಂತಹದ್ದು ಬಡ್ದಾಡುವಂತಹ ವ್ಯವಧಾನ ಆಗ್ಲಿ ಸಮಯ ಆಗ್ಲಿ ಅವ್ರಿಗೆಲ್ಲಿರುತ್ತೆ, ಮತ್ತೆ ತಿಳುವಳಿಕೆ ಎಲ್ಲಿರುತ್ತೆ ಇವ್ರಿಗೆ? ಇವ್ರಿಗೆ ಇಂತೆಲ್ಲ ಪ್ರಶ್ನೆಗಳನ್ನ ಕೇಳಿ ಇವರ ಮಂಕು ಆ, ಮಂಗಗಳಂತೆ ಇರುವಂತಹ ಇವ್ರಿಗೆ ಆ ಒಂದಷ್ಟು ತಿಳುವಳಿಕೆಯನ್ನ ಮೂಡಿಸಿ ಇವ್ರಿಗೆ ಯೋಚನೆ ಮಾಡೋ ರೀತಿನಲ್ಲಿ ನಾವು ಮಾತುಗಳನ್ನ ಆಡಿ ಆಮೇಲೆ ಇವ್ರು ನಮಗೆ ಕೊಡೋದಾದ್ರೆ ಇಷ್ಟೆಲ್ಲ ಸಾಮಾನ್ಯ ಜನರು ಹೇಗ್ ಮಾಡಕ್ಕಾಗುತ್ತೆ? ಸೊ ಹಾಗಾಗಿ ಈ ಲೈ ಸ್ಟಾರ್ ಹೆಲ್ತ್ ಇನ್ಸೂರೆನ್ಸ್ ಏನಿದೆ, ಈಗ ಇನ್ನೊಬ್ರು ಬಂದಿದ್ರು ಇಲ್ಲಿ, ಈಗ ಇನ್ನೊಬ್ರು ಈಗಷ್ಟೇ ಬಂದು ಮಾತಾಡ್ತಾ ಕೇಳ್ತಾ ಇದ್ರು. ಅವ್ರೇನಂತ ಅಂದ್ರೆ ಆಕ್ಸಿಡೆಂಟ್ ಆಗಿದೆ, ಆಕ್ಸಿಡೆಂಟ್ ಆಗಿ ಆಸ್ಪತ್ರೆಗೆ ಅಡ್ಮಿಟ್ ಆಗಿದ್ದಾರೆ. ಅಡ್ಮಿಟ್ ಆಗಿ ಅಡ್ಮಿಟ್ ಆಗಿರೋ ಸಂದರ್ಭದಲ್ಲಿ claim ಹೋದಾಗ ಇವ್ರು ಹೇಳ್ತಾ ಇರೋದು, ಪಾಲಿಸಿ ಅವ್ರು ಹೇಳ್ತಾ ಇರೋದು, ಈಗ ಸ್ಟಾರ್ ಹೆಲ್ತ್ ಇನ್ಸೂರೆನ್ಸ್ ಅವರು, ಇಲ್ಲ ಇದು ಪ್ರೀ ಎಕ್ಸಿಸ್ಟಿಂಗ್ ಡಿಸೀಸ್, ಹಾಗಾಗಿ ನಾವು ಇದಕ್ಕೆ ಕೊಡೋದಕ್ಕೆ ಬರೋದಿಲ್ಲ ಅಂತ ಹೇಳಿ. ಅಂದ್ರೆ ಯಾವ್ದೋ ಒಂದು ಕಾಲಲ್ಲಿ ಅವ್ರಿಗೆ ರಾಡ್ ಹಾಕಿದ್ರಂತೆ, ರಾಡ್ ಹಾಕಿರೋ ಸಂಬಂಧಿ ಕಾಯಿಲೆಗಳು ಏನಾದ್ರು ಮರುಕಳಿಸಿದ್ರೆ ಬಹುಶಃ ಅದಕ್ಕೆ insurance claim ಆಗಲ್ಲ ಅಂತ ಇರ್ಬೋದು. ಕೆಲವೊಂದು ಕಾಯಿಲೆಗಳಿಗೆ ಪ್ರೀ ಎಕ್ಸಿಸ್ಟಿಂಗ್ ಡಿಸೀಸ್ಗೆ claim ಆಗುತ್ತೆ, ಅದನ್ನ ಮಾಡ್ತಾರೆ ಎರಡು ವರ್ಷ ಆದ್ಮೇಲೆ. ಆದ್ರೆ ಅದಕ್ಕೆ ಮಾಡಲ್ಲ. ಒಂದು ಕಾಲಲ್ಲಿ ಯಾವ್ದಕ್ಕೋ ಮೂಳೆ ಹಾಕಿರೋದಕ್ಕೆ, ಕಾಲ್ ಡ್ಯಾಮೇಜ್ ಆಗಿರೋದಕ್ಕೆ, ಆಕ್ಸಿಡೆಂಟ್ ಆದಂತ ಸಂದರ್ಭದಲ್ಲಿ ಆಗಿರುವಂತ ಇತರೆ ಸಮಸ್ಯೆಗಳಿಗೆ, ಇತರೆ ಅಂಗಾಂಗ ಸಮ ವೈಫಲ್ಯಗಳು ಅಥವಾ ಆ ಏನಾದ್ರೂ ಊನ ಆಗಿರುವಂತದ್ದಕ್ಕೆ ಟ್ರೀಟ್ಮೆಂಟ್ ಕೊಡೋದಕ್ಕೆ ಬೇಕಾದಂತ ವೆಚ್ಚಗಳನ್ನ ಭರಿಸುವಂತದ್ದು ಇವ್ರ ಜವಾಬ್ದಾರಿ. ಆದ್ರೆ ಇವ್ರು ಮಾಡಿಲ್ಲ. ಪಾಪ ಅವ್ರು ಬಂದು ಈಗ ಇದಕ್ಕೆ ಕೋರ್ಟ್ಗೆ ಕೇಸ್ ಹಾಕ್ಬೇಕು, ನಾವು ಕೋರ್ಟ್ಗೆ ಕೇಸ್ ಹಾಕಿದೀವಿ ಆಲ್ರೆಡಿ. ಇವರು ನಾವು ಒರಿಜಿನಲ್ ಡಾಕ್ಯುಮೆಂಟ್ ಅಲ್ಲಿ ಏನು ಇವ್ರ ಕೈಲಿ ಕೊಟ್ಟಿದ್ವಿ ಅದನ್ನ ಇವರು ಕೋರ್ಟ್ಗೆ ಕಳ್ಸಿಲ್ಲ. ನಾನು ಹಾಗಾಗಿ ಅವ್ರಿಗೆ ಕೇಳೋದಕ್ಕೆ ಬಂದಿದ್ದೀನಿ, ಒತ್ತಡ ಇರೋದಕ್ಕೆ, ಇಲ್ಲಿ ಕಳ್ಸೋದಕ್ಕೂ ಒತ್ತಡ ಇರೋದಕ್ಕೆ ನಾನು ಬಂದಿದ್ದೀನಿ ಅಂತ ಹೇಳಿ ಬಂದಿದ್ರು. ಇನ್ನೊಂದು ಬಹಳ ಮುಖ್ಯವಾಗಿ ಈಗ ಸ್ಟಾರ್ ಹೆಲ್ತ್ ಪಾಲಿಸಿಲಿ ಇರುವಂತವ್ರು ಮತ್ತೆ ಮುಂದೆ ಹೋಗುವಂತವ್ರು ಒಂದನ್ನ ಗಮನಿಸಬೇಕು. ಆ ನಮ್ದು ನಂದು ಆಕ್ಚುಲಿ ನಮ್ಮ ನಮ್ದು ಇತ್ತು, ನಾವು ಇದನ್ನ ಪೋರ್ಟ್ ಮಾಡ್ಕೊಂಡಿದ್ವಿ ಬೇರೆ ದಿಕ್ಕೀಗ. ಆ ಈಗ ನಮ್ಮ ತಂದೆಯವ್ರದ್ದು, ನಮ್ಮ ತಂದೆ ತಾಯಿಯವ್ರದ್ದು ಒಂದು ಪಾಲಿಸಿ ಇತ್ತು. ಅವ್ರದ್ದು ಕಳೆದ ವರ್ಷ ಪಾಲಿಸಿ ಮೂರನೇ ವರ್ಷದಿಂದ ಬರೋಣ, ಇದಕ್ಕೆ ಹಿಂದಿನ ಎರಡನೇ ಹಿಂದಿನ ಪಾಲಿಸಿ ಯಾವಾಗ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ನಾನು ಅವ್ರಿಗೆ ಕಟ್ಟಿದ್ದು ಮೂವತ್ತು ಸಾವಿರ. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಾನು ಅವ್ರಿಗೆ ಪಾಲಿಸಿ ಕಟ್ಟಿದ್ದು ಅರವತ್ ಐವತ್ತೈದು ಸಾವಿರ. ಈಗ ಅವ್ರದ್ದು ಪಾಲಿಸಿ ಏನು ಅಮೌಂಟ್ ಬಂದಿರೋ ಇದನ್ನ ಏನಂತಾರೆ ಅದಕ್ಕೆ ಪ್ರೀಮಿಯಂ ಅಮೌಂಟ್ ಬಂದಿ ಪ್ರೀಮಿಯಂ ಅಮೌಂಟ್ ಬಂದಿರೋವಂಥದ್ದು ಎಂಬತ್ತೊಂದು ಸಾವಿರ. ಅಂದ್ರೆ ಇವ್ರಿಗೆ ಅದನ್ನ ಇನ್ಕ್ರೀಸ್ ಮಾಡೋದಕ್ಕೆ ಯಾವುದೇಗಳು ಯಾವುದೇ ನಿಯಮಾನುಸಾರ ಇವರು ಇನ್ಕ್ರೀಸ್ ಮಾಡ್ತಾ ಇದಾರೆ ಅಂತ ಹೇಳಿ ನನ್ಗೆ ಅನಿಸ್ತಾ ಇಲ್ಲ. ಈ ರೀತಿಯಾಗಿ ವರ್ಷ ವರ್ಷಕ್ಕೂ ಮೂವತ್ ಸಾವಿರ, ಒಂದೇ ಸಾರಿಗೆ ಮೂವತ್ ಸಾವಿರ, ಆ ಮೂವತ್ ಸಾವಿರ, ಇಪ್ಪತ್ ಸಾವಿರ ಈ ರೀತಿಯಾಗಿ ಇನ್ಕ್ರೀಸ್ ಮಾಡ್ತಾ ಹೋದ್ರೆ ಇದನ್ನ ಕೇಳ್ಬೇಕಾಗಿದ್ದವ್ರು ಯಾರು? ಒಂದ್ ಕಡೆ ಸಾಮಾನ್ಯ ಜನರಿಗೆ ಏನು ಆರೋಗ್ಯವನ್ನ ಕಲ್ಪಿಸಿಕೊಡ್ತಕ್ಕಂಥದ್ದು ಸರ್ಕಾರದ ಜವಾಬ್ದಾರಿ. ಆದ್ರೆ ಇವತ್ತಿನ ಸರ್ಕಾರಗಳು ಅದನ್ನ ನಿಭಾಯಿಸೋ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇಲ್ಲ. ಮತ್ತೆ ಅವರು ಸರ್ಕಾರಗಳು ಅಂತ ಅಂದ್ರೆ ಕೈ ಎತ್ತ ಕೆಲಸ, ಅವರೆಲ್ಲ ಕೈ ಎತ್ತಿದ್ದಾರೆ. ರಾಜಕಾರಣಿಗಳು ಆ ದುಡ್ಡಿಗೋಸ್ಕರನೇ ರಾಜಕಾರಣ ಅಧಿಕಾರ ಹಿಡಿತಾ ಇರೋಂಥ ಜನರು, ಅವರು ಸಾಮಾನ್ಯ ಜನರು ನಿಮ್ ಕತೆ ನೀವು ನೋಡ್ಕೊಳ್ಳಿ ಅಂತೇಳಿ ಕೈ ಎತ್ತಿದ್ದಾರೆ. ಇಂಥ ಸಂದರ್ಭದಲ್ಲಿ ಖಾಸಗಿ ಏನು ಕಂಪನಿಗಳು ನಡೆಸ್ತಕ್ಕಂತ ಈ ತರದ insurance ವಿಮೆಗಳೇನಿದಾವೆ, ಈ ತರದ ಮೇಲಾದ್ರೂ ಕನಿಷ್ಠ ಒಂದಷ್ಟು ಹಿಡಿತವನ್ನ ಇಟ್ಕೊಂಡು ಅವ್ರನ್ನ ಕಂಟ್ರೋಲ್ ಮಾಡ್ತಕ್ಕಂಥ ಕೆಲಸವನ್ನಾದ್ರೂ ಸರ್ಕಾರ ಮಾಡದೆ ಹೋದ್ರೆ ಈ ರೀತಿಯಾಗಿ ಇವರು ಜನರನ್ನ ಸುಲಿಗೆ ಮಾಡ್ತಕ್ಕಂಥ ಮತ್ತೆ ಜನರನ್ನ ಆ ಒಂದ್ ರೀತಿ ಇನ್ನೇನ್ ಮಾಡಕ್ಕಾಗಲ್ಲ. ಇವ್ರು ಎಂಬತ್ ಸಾವಿರ, ಒಂದ್ ಲಕ್ಷ, ಎರಡ್ ಲಕ್ಷ ಕಟ್ಟಿ ಅಂತ ಅಂದ್ರೆ ಬಹುಶಃ ದುಡ್ಡಿರೋ ಜನರನ್ನು ಕಟ್ಟೋದಕ್ಕೆ ಎಲ್ಲಿ ಸಾಧ್ಯ ಆಗುತ್ತೆ? ಈಗ ಅವ್ರಿಗೆ ಆ ಎಂಬತ್ ಸಾವಿರ ಈ ವರ್ಷ, ಮುಂದಿನ ವರ್ಷ ಒಂದ್ ಲಕ್ಷ, ಒಂದ್ ಲಕ್ಷದ ಇಪ್ಪತ್ ಸಾವಿರ, ಒಂದ್ ಲಕ್ಷದ ಐವತ್ ಸಾವಿರ ಅಂತಂದ್ರೆ ಜನ ಎಲ್ಲಿಂದ ಕಟ್ಟಕ್ಕಾಗುತ್ತೆ? ಇದೇ ಸಂದರ್ಭದಲ್ಲಿ ಇಲ್ಲಿ ಒಂದು ಗಮನಿಸಬೇಕು, ಈ Star Health Insurance policy ಅವ್ರದ್ದು ಏನು ಏನು ಸ್ಕೀಮ್ ಇದೆ, ನಮ್ದು ನಮ್ಮ ತಂದೆಯವ್ರದ್ದು Star Health Insurance ಆಪ್ಟಿಮಾ ಅಂತ. ಈಗ ಇನ್ನೊಂದು ಸ್ಕೀಮ್ ಬಂದಿದೆ Star Health Insurance ಅಶೂರ್ ಅಂತ. ಇಲ್ಲಿ ನೀವು ಗಮನಿಸಬೇಕು, Star Health Insurance ಅಶೂರ್ ಬಂದಿರೋದು Star Health Insurance ಆಪ್ಟಿಮಾ ಬಂದ ಹಲವು ವರ್ಷಗಳ ನಂತರ. ಆದ್ರೆ Star Health Insurance ಅಶೂರ್ ಅಲ್ಲಿ ಪ್ಲೆಂಟಿ ಆಫ್ ಬೆನಿಫಿಟ್ಸ್ ಇದಾವೆ, ಸಾಕಷ್ಟು ಬೆನಿಫಿಟ್ಸ್ ಇದಾವೆ ಆಪ್ಟಿಮಾಗಿನ್ನ. ಆದ್ರೆ ಅದರ ಪ್ರೀಮಿಯಂ ತುಂಬಾ ಕಡಿಮೆ. ಈಗ ನಾನೇನ್ ನಮ್ಮ ತಂದೆಯವ್ರದ್ದು ಎಂಬತ್ತೊಂದು ಸಾವಿರ ಪ್ರೀಮಿಯಂ ಇದೆ, ಅದೇ ಆಪ್ಟಿಮಾ ಇಂದ ನಾನು ಅಶೂರೆನ್ಸ್ಗೆ ಪೋರ್ಟ್ ಅಶೂರ್ಗೆ ಪೋರ್ಟ್ ಮಾಡ್ಕೊಂಡ್ರೆ ಎಂಬತ್ ಸಾವಿರ ಇರೋ ಜಾಗಕ್ಕೆ ಪ್ರೀಮಿಯಂ ಐವತ್ ಸಾವಿರ ಬರ್ತಾ ಇದೆ. ಅಂದ್ರೆ ನಾನು ಇವರಿಗೆ ಹತ್ತು ವರ್ಷದಿಂದ ಒಬ್ಬ ಕಸ್ಟಮರು, ಹತ್ತು ವರ್ಷದಿಂದ ನಾನು ಈ ಕಂಪನಿಗೆ ಪಾಲಿಸಿದಾರರಾಗಿ ಈ ಕಂಪನಿಗೆ ಪ್ರೀಮಿಯಂ ನ ತುಂಬ್ತಾ ಬಂದಿದ್ದೀನಿ. ಆದ್ರೆ ನನಗೆ ಇವರು ಯಾವತ್ತೂ ಈ ತರದ ಒಂದು ಅವಕಾಶ ಇದೆ ಅಂತ, ಇದು ಹೇಗೆ ಅಂತ ಅಂದ್ರೆ ರಿಲಯನ್ಸ್ ಮತ್ತೆ ಏರ್ಟೆಲ್ ಅವರು ಹಿಂದೆ ಯಾರು ಅವರಿಗೆ ಒಂದಷ್ಟು ಜನರು ಇದ್ ಕಟ್ ಬಿಲ್ ಕಟ್ತಾ ಇದ್ವಲ್ಲ ನಾವು, post paid post paid bill ಕಟ್ಟುವಂತ ಸಂದರ್ಭದಲ್ಲಿ ಇವರು ರಿಲಯನ್ಸ್ ಅವರು ಮತ್ತೆ ಏರ್ಟೆಲ್ ಅವರು ಪ್ರೀಪೇಯ್ಡ್ ಕಸ್ಟಮರ್ಸ್ಗೆ ಸಾಕಷ್ಟು ಆಫರ್ಗಳನ್ನ ಬಿಟ್ರು. ಪೋಸ್ಟ್ ಪೇಯ್ಡ್ ಅವರು ಒಂದೂವರೆ ಸಾವಿರ ಎರಡ್ ಸಾವಿರ ಬಿಲ್ ಕಟ್ತಾ ಇರ್ತಕ್ಕಂಥ ಸಂದರ್ಭದಲ್ಲೇ ಪ್ರೀಪೇಯ್ಡ್ ಅವರು ಕೇವಲ ಬರೀ ಮುನ್ನೂರು ರೂಪಾಯಿನಲ್ಲಿ ಅನ್ಲಿಮಿಟೆಡ್ ಕರೆಗಳು, ಇನ್ನೊಂದು ಡಾಟಾ ಇದೆಲ್ಲವನ್ನು ಬಳಸಿಕೊಂಡು ಎಂಜಾಯ್ ಮಾಡ್ತಾ ಇದ್ರು. ಆದ್ರೆ ಆ ಕಂಪನಿಗಳು ಒಂದೂವರೆ ಸಾವಿರ ಎರಡ್ ಸಾವಿರವನ್ನ ಹಲವಾರು ವರ್ಷಗಳಿಂದ ಅವ್ರಿಗೆ ಲಾಯಲ್ ಕಸ್ಟಮರ್ ಆಗಿ ಕಂಪನಿಗೆ ಕಟ್ತಾ ಬಂದಂತವ್ರಿಗೆ ಮೋಸ ಮಾಡ್ತಾ ಬಂದ್ರು. ಅಂತದ್ದೇ ಒಂದು ಮೋಸವನ್ನ ಇವ್ರು ಮಾಡ್ತಾ ಇದ್ದಾರೆ. ಈಗ ಆ ಒಂದು ಆಪ್ಟಿಮಾ ಕಟ್ಕೊಂಡ್ ಬಂದಿರೋ ಅಂತವ್ರಿಗೆ ಅಶೂರಲ್ಲಿ ಅಶೂರಲ್ಲಿ ತುಂಬಾ ಕಡಿಮೆ ಪ್ರೀಮಿಯಂಗೆ ಹೆಚ್ಚು ಬೆನಿಫಿಟ್ಸ್ ಇರುವಂತ ಒಂದು ಪಾಲಿಸಿ ಬಂದಾಗ್ಲೂ ಕೂಡ ಅದನ್ನ ಅವ್ರ ಗಮನಕ್ಕೆ ತರದಲೆ ಸಾಕಷ್ಟು ಮೋಸ ಮಾಡಿದ್ದಾರೆ. ಸೊ ಒಂದ್ ರೀತಿಯಾಗಿ ಇವರು ಈ ಪಾಲಿಸಿ ಅವರು, ಈ ಹೆಲ್ತ್ Star Health Insurance ಅವರು ಏನ್ ಮಾಡ್ತಾ ಇದ್ದಾರೆ, ಕಂಪ್ಲೀಟ್ ಆಗಿ ಇದು ಮೋಸ. ಇವರು ಬಹುಶಃ ದಂಧೆ ಮಾಡೋದಕ್ಕೆ, ವ್ಯಾಪಾರ ಮಾಡೋದಕ್ಕೆ ಬಂದಿದ್ದಾರೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಇವ್ರಿಗೆ ಒಂದು ಸರ್ಕಾರದ ಅಧೀನದಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೀವಿ, ಒಂದು ವ್ಯವಸ್ಥೆಯ ಅಧೀನದಲ್ಲಿ ನಾವು ಕೆಲಸ ಮಾಡ್ತಾ ಇದೀವಿ. ಇಲ್ಲಿ ಏನಾದ್ರೂ ಕಸ್ಟಮರ್ಗೆ, ಪಾಲಿಸಿದಾರರಿಗೆ ಏನಾದ್ರೂ ಸಮಸ್ಯೆಗಳಾದ್ರೆ ಒಂದು ಸರ್ಕಾರ ನಮ್ಮನ್ನ ದಂಡ ವಿಧಿಸುತ್ತೆ, ಸರ್ಕಾರ ಸರ್ಕಾರ ನಮ್ಮನ್ನ ನೋಡ್ಕೊಳ್ಳುತ್ತೆ, ಸರ್ಕಾರ ನಮ್ಮನ್ನ ಎಚ್ಚರಿಸುತ್ತೆ, ಸರ್ಕಾರ ನಮ್ಮ ಅನ್ನಕ್ಕೆ, ನಮಗೆ ಸಿಗಬೇಕಾದಂತ ಅನ್ನಕ್ಕೆ ಸರ್ಕಾರ ಬೀಗ ಹಾಕುತ್ತೆ, ಅವಕಾಶ ಕೊಡಲ್ಲ ಅಂತಕ್ಕಂತ ಒಂದು ಭಯ ಅವ್ರಿಗಿದ್ದಂಗಿಲ್ಲ. ಇಲ್ಲಿ ಬಂದ್ ಬರ್ತಾರೆ ಜನ, ಬಂದವರೆಲ್ಲ ಕ್ಯೂ ನಿಂತ್ಕೋಬೇಕು. ಮತ್ತೆ ಇಲ್ಲಿ ಇವ್ರು ಹೇಳ್ತಾ ಇರೋದೇನು, ಊಟಕ್ಕೆ ನಾನು ಎರಡೂವರೆಗೆ ಬಂದೆ. ನಾನು ಆಕ್ಚುಲಿ ಒಂದೂವರೆಯಲ್ಲಿ ಇದ್ಕೊಂಡು ಎರಡೂವರೆಗೆ ನಾನು ಇಲ್ಲಿ ಬಂದೆ.
ಎರಡೂವರೆನಲ್ಲೂ ಇವ್ರು ಊಟಕ್ಕೆ ಹೋಗಿದ್ರು. ನಾನು ಇವ್ರು ಕೇಳ್ದೆ ಇವ್ರಿಗೆ, ಇದು ಒಂದು ಕಾರ್ಪೊರೇಟ್ ಆಫೀಸಾ?
ಏನಿದೆ ಇಶ್ಯೂ ಏನಿದೆ?
ಹೇಳ್ತೀನಿ, ಇಶ್ಯೂ ಇಶ್ಯೂಗೆ ಬರ್ತೀನಿ, ಇಶ್ಯೂ ನೀವು ಇಲ್ಲೇ ಇರೋದಕ್ಕೆ ನಾನು ಮಾತಾಡ್ತಾ ಇದ್ದೀನಿ.
ಅಲ್ಲ, ಇರೋದ್ರಿಂದ ಬಂದು ಇಲ್ಲಿ ಇನ್ಫಾರ್ಮ್ ಮಾಡಿದ್ರೆ ಬಂದು
ನಾನು ಇವ್ರಿಗೆ ಕೇಳ್ದೆ, ಇದೊಂದು ಕಾರ್ಪೊರೇಟ್ ಆಫೀಸಾ ಅಥವಾ ಸರ್ಕಾರಿ ಸರ್ಕಾರಿ ಕಚ ಸರಿ, ನಾನು ಮಾತಾಡ್ತಾ ಇದ್ದೀನಲ್ವಾ, ಲೈವಲ್ಲಿ ಕೇಳಿಸ್ ಕೇಳಿಸ್ಬೇಕಲ್ವಾ?
ನಿಧಾನವಾಗಿ ಮಾತಾಡಿ ಸರ್, ದಯವಿಟ್ಟು ನಿಧಾನವಾಗಿ ಮಾತಾಡಿ. ನೀವು ನೀವು ಇವಾಗ ಬೇರೆಯವ್ರಿಗೆಲ್ರಿಗೂ ಕಳಿಸುತ್ತಲ್ಲ, ಸೈಡ್ ನಿಧಾನವಾಗಿ ಮಾತಾಡಿ ಸರ್.
ಸರಿ, ನೀವು ನನ್ನ ಅಟೆಂಡ್ ಮಾಡಿದ್ರೆ ನನ್ನ ಅಟೆಂಡ್ ಮಾಡಿದ್ರೆ ನಾನು ಯಾಕೆ ಮಾತಾಡ್ತಾ ಇದ್ದೆ?
ಇನ್ಫಾರ್ಮ್ ಮಾಡಿದ್ರೆ ಡೀಟೇಲ್ಸ್ ಚೆಕ್ ಮಾಡ್ಕೊಂಡು ಬರ್ತಾರೆ ನಿಮಗೆ.
ಎಷ್ಟೋ ಎಷ್ಟು ನಿಮ್ದು ಊಟ ಟೈಮ್ ಏನು ಸರ್? ಊಟ ಟೈಮಿಂಗ್ಸ್ ಏನು?
ಯಾವ್ದು ನಮಗೆ ಟೂ ಸರ್ ಹೊರಗಡೆ.
ಒಂದ್ ಕಚೇರಿ ಊಟ ಟೈಮಿಂಗ್ಸ್ ಏನು? ಇದು ಸಾರ್ವಜನಿಕರು ಬರೋ ಕಚೇರಿನ ಅಲ್ಲ?
ಹೌದು ಸರ್, ನೀವು ಇನ್ಫಾರ್ಮ್ ಮಾಡಿದ್ರೆ ಡೀಟೇಲ್ಸ್ ಹೇಳಿದರೆ ಚೆಕ್ ಮಾಡ್ಕೊಂಡು ಬಂದಿರ್ತಾರೆ.
ಇಲ್ಲ ಹೋಗ್ಲಿ ಗೌರ್ಮೆಂಟ್ ಕಚೇರಿನ ಇದು? ಗೌರ್ಮೆಂಟ್ ಕಚ ಹೇಳಿದೀನಿ ಸರ್, ನಾನು ಕೇಳಿದೀನಿ, ನಾನು ಅಟೆಂಡ್ ಮಾಡಿಲ್ಲಲ್ಲ ಯಾರೂನು.
ಇನ್ಫಾರ್ಮ್ ಮಾಡಿದ್ರೆ ಅವ್ರು ಚೆಕ್ ಮಾಡ್ಲಿಕ್ಕೆ ನಿಮ್ಗೆ ಬಂದಿರೋದು ಸರ್. ಡೀಟೇಲ್ಸ್ ಚೆಕ್ ಮಾಡ್ಬಿಟ್ಟು ನಿಮ್ಮ ಹತ್ರ ಮಾತಾಡ್ತೀವಿ
ಈಗ ಸರಿ, ನಾನು ಸರಿ ಆಯ್ತು, ನಾನು ಜೋರಾಗಿ ಮಾತಾಡಿದ್ರೆ ನಿಮ್ಗೆ ಕ್ಷಮೆ ಕೇಳ್ತೀನಿ. ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಬಂದ್ಬಿಡೋಣ, ನಿಮ್ ಟಾಪಿಕ್ ಬಂದ್ಬಿಡೋಣ.
ದಯವಿಟ್ಟು ಸರ್.
ನಾನು ಜೋರಾಗಿ ಮಾತಾಡಿದ್ರೆ ಕ್ಷಮೆ ಕೇಳ್ತೀನಿ. ನೀವು ಒಂದು ಕಂಪನಿ ನಡೆಸುವಂತವ್ರು, ನಾನು ನಿಮ್ ಕಂಪನಿಯ ಒಬ್ಬ ಕ್ಲೈಂಟ್ ಆಗಿ ಇಲ್ಲಿ ಬಂದ ಸಂದರ್ಭದಲ್ಲಿ ನೀವು ನನ್ನನ್ನು ಹೇಗ್ ನಡ್ಸ್ಕೋಬೇಕು ಅಂತ ನೋಡ್ಕೊಂಡು ಆ ರೀತಿ ನಡ್ಸ್ಕೊಳ್ದಿರೋದಕ್ಕೆ ನೀವು ಯಾರಾದ್ರೂ ಅಪಾಲಜಿ ಕೇಳಿದ್ರಾ?
ಸರ್, ಈಗ ಬೇರೆ ಬೇರೆ ಕ್ಲೈಂಟ್ಸ್
ಅಲ್ಲ, ನೀವು ಬರೇ ಈಗ ಈಗ ನಾನು ಏನ್ ಪ್ರಶ್ನೆ ಮಾಡಿದ್ರಿ? ನೀವು ಜೋರಾಗಿ ಮಾತಾಡ್ತಾ ಇದೀರ ಅಂತ ಪ್ರಶ್ನೆ ಮಾಡಿದ್ರಿ. ನಾನ್ ನಿಮ್ಗೇನ್ ಹೇಳಿದೆ? ಆಯ್ತು, ಮೆತ್ತಗ್ ಮಾತಾಡೋಣ, ಮೆತ್ತಗ್ ಮಾತಾಡ. ನಾನು ಒಂದಷ್ಟು ಮಾಹಿತಿ ಕೊಡ್ಬೇಕಿತ್ತು ಜನರಿಗೆ. ಜನರಿಗೆ ಈ Star Health Insurance ಇಂದ ಆಗ್ತಾರ ಅಂತ ಅನಾನುಕೂಲಗಳ ಬಗ್ಗೆ, claims ಅಲ್ಲಿ ಇರುವಂತ ಸಮಸ್ಯೆಗಳ ಬಗ್ಗೆ ನಾನು ಮಾಹಿತಿ ಕೊಡ್ಬೇಕಾಗಿತ್ತು. ನಾನು ಕೊಡ್ತಾ ಇದ್ದೀನಿ. ಅದು ನಾನು ಆ ಕಡೆ ಮೂಲೆ ಒಳಗಡೆ ಕುತ್ಕೊಂಡು ಕೊಡ್ತಾ ಇದ್ದೀನಿ. ನೀವು ಇಲ್ಲಿ ಬಂದಿರೋದು ನಂಗೆ ಗೊತ್ತಿಲ್ಲ.
ನೀವು ಮೆತ್ತಗೆ ಮಾತಾಡಿ.
ಸರಿ ಆಯ್ತು, ನಾನು ಮಾತಾ ಮಾತಾಡ್ಕೊಂಡು ಆಯ್ತು ನಾನು ಮಾತಾಡ್ಕೊಂಡು ಮುಗಿಸ್ಕೊಂಡು ಬರ್ತೀನಿ.
ಸರ್, ನಿಮ್ಗೆ ಅದನ್ನೇ ನಿಧಾನವಾಗಿ ಮಾತಾಡಿ ಅಂತ ಹೇಳಿ ಹೇಳ್ತಾನೆ ನಿಮ್ಗೆ
ಹೀಗೆ ಇಲ್ಲಿ ಬಹುತೇಕವಾಗಿ ಆ, ಇವತ್ತು Star Health Insurance ಬಹುಶಃ ಬೀಗ ಹಾಕೊಳ್ಳೋ ಮಟ್ಟಕ್ಕೆ ಇವರು ಬಂದಿದ್ದಾರೆ. ಇಲ್ಲಿ ಯಾವುದನ್ನು ಕೂಡ ಆ, ಸರಿಯಾದ ರೀತಿಯಲ್ಲಿ ಆ, ನಡೀತಾ ಇಲ್ಲ. ಕ್ಲೈಮ್ದಾರರು ಯಾರೆಲ್ಲರೂ Star Health Insurance ಪಾಲಿಸಿದಾರರು ಇದ್ದೀರಿ, ಆ, ನೀವು ಆ, ಸಾಧ್ಯವಾದ್ರೆ ನಾನು ಯಾವುದಕ್ಕೆ ಯಾವ ಹೆಲ್ತ್ ಇನ್ಸೂರೆನ್ಸ್ಗೆ ಪೋರ್ಟ್ ಮಾಡ್ಕೊಳ್ಳಿ ಅಂತ ನಾನು ಹೇಳೋದಕ್ಕೆ ಇಷ್ಟಪಡಲ್ಲ.
ಸರ್. ಎಕ್ಸ್ಕ್ಯೂಸ್ ಮೀ ಸರ್,
ಯಾಕೆ ಅಂತ ಅಂದ್ರೆ ಯಾವ healthinsurance ಚೆನ್ನಾಗಿದೆ ಅಥವಾ ಯಾವ ಪ್ರೈವೇಟ್ healthinsurance ಇದಕ್ಕಿಂತ ಉತ್ತಮವಾಗಿದೆ ಅನ್ನೋದು ಆ, ತಿಳ್ಕೊಳ್ಳೋದು ತುಂಬಾ ಕಷ್ಟ ಇದೆ. ಯಾಕೆಂದ್ರೆ ಬಹುತೇಕವಾಗಿ ಇವತ್ತು ವ್ಯಾಪಾರ ಮಾಡೋದಕ್ಕೆ ಎಲ್ಲರೂ ನಿಂತ್ಕೊಂಡಿದ್ದಾರೆ.
ಒಂದೇ ಒಂದು ನಿಮಿಷ, ನಿಮ್ಮ ಜೊತೆ ನಾನು ರೆಕಾರ್ಡ್ ಮಾಡ್ಕೊಳ್ತೀನಿ. ಒಂದೇ ಒಂದು ನಿಮಿಷ.
ಮಾಡಿ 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 ನೀವು ಮಾಡಿ,
ಬಂದು ಕಂಪ್ನಿ ಬಗ್ಗೆ ಈ ತರ ಏನು ಡೀಟೇಲ್ಸ್ ಕೇಳ್ಕೊಂಡು ಮಾತಾಡೋದು ನಿಮ್ದು ತಪ್ಪು.
ನಾನ್ ಮಾತಾಡ್ತೀನಿ, ನಾನ್ ನಿಮ್ ಕಂಪ್ನಿ ಬಗ್ಗೆ ಮಾತಾಡ್ತೀನಿ.
ಸರಿ ಆಯ್ತು, ಕಂಪ್ನಿ ಬಗ್ಗೆ ಮಾತಾಡ್ಬೇಕಾದ್ರೆ ನೀವು ಕೇಳ್ಕೋಬೇಕಾದ್ರೆ ನೀವು ಬಂದು ಡೈರೆಕ್ಟ್ ಆಗಿ ಈ ತರ ಮಾತಾಡ್ಕೊಂಡು ಡೀಟೇಲ್ಸ್ ಏನಿದೆ ಕೇಳ್ಬಿಟ್ಟು ಆಮೇಲೆ ಮಾತಾಡ್ಬೇಕು.
ಹಾ, ಈಗ ಆಯ್ತು ಆಯ್ತು, ಮಾಡಬಾರ್ದು, ಮಾತಾಡ್ಬಾರ್ದು, ರೆಕಾರ್ಡ್ ಮಾಡ್ಕೊಳ್ಳಿ. ಹಾ, ರೆಕಾರ್ಡ್ ಮಾಡ್ಕೊಳ್ಳಿ, ಲೈವ್
ನೀವು ಹೆಂಗ್ ಹಾಕಿರೋ ಹಂಗೆ ನಿಮ್ಮ ಕಂಪ್ನಿ ಕಡೆಯಿಂದ ನಾವು ಡೀಟೇಲ್ಸ್ ಕಳ್ಸೋ ಅವ್ರ ಮೇಲೆ ಅದೇ ತರ
ಹಾಕಿ, ನೀವು ಹಾಕಿ. ಇವರೊಬ್ರು ಫೇಕ್ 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 ಪಾಲಿಸಿದಾರರು, ಇವ್ರದ್ದು ಪಾಲಿಸಿನೇ ಇಲ್ಲ, ಇವ್ರದ್ದು ಕ್ಲೈಮೇ ಇಲ್ಲ, ಇವ್ರು ಸುಳ್ಳು claim ಮಾಡ್ಕೊಂಡಿದ್ದಾರೆ, ಇವರು ಸುಳ್ಳು ಸುಳ್ಳು ದುಡ್ಡನ್ನ ಕೊಂಡ್- ತಗೊಂಡಿದ್ದಾರೆ ನಮ್ಮ ಹತ್ರ, ಸುಳ್ಳು ಸುಳ್ಳು claim ಮಾಡ್ಕೊಂಡಿದ್ದಾರೆ.
ಡೀಟೇಲ್ಸ್ ತಿಳ್ಕೊಂಡು ಡೀಟೇಲ್ಸ್ ತಿಳ್ಕೊಂಡು ಮಾತಾಡ್ತಾರೆ ಸರ್. ಡೀಟೇಲ್ಸ್ ತಿಳ್ಕೊಂಡು ಮಾತಾಡ್ತಾ ಕೇಳ್ತಾ ಇರೋದು
ಹೇಳಿ ಹೇಳಿ ಅಲ್ಲ, ಸಮಸ್ ಸಮಸ್ಯೆ ಮಾಡಿದ್ರೆ sir ಆಯ್ತು.
ಡೀಟೇಲ್ಸ್ ತಿಳ್ಕೊಂಡು ಮಾತಾಡ್ಬೇಕು ನೀವು ಮಾತಾಡೋದು. Claim details sir, claim details ತಿಳ್ಕೊಂಡು ಆಮೇಲೆ ಮಾತಾಡಿ, ತಿಳ್ಕೊಂಡು ಆಮೇಲೆ ಮಾತಾಡಿ ಅಂತ.
ನಂಗೆ ನೀವ್ ಯಾರ ನೀವ್ ಯಾರಂತ ಗೊತ್ತಿಲ್ಲ, ದಯವಿಟ್ಟು ನಿಮ್ಮ ಹೆಸರು ಹೇಳಿ, ನಿಮ್ಮ ಹೆಸರು ಹೇಳಿ ಸರ್.
ನನ್ನ ಹೆಸರು ಮಂಜುನಾಥ್ ಅಂತ.
ಮಂಜುನಾಥ್ ಅವರೇ, ಈಗ ನಾನು ನೀವು ಮಾತಾಡೋ ಸಮಸ್ಯೆ, ನನ್ನ ಸಮಸ್ಯೆ ಇರೋದು ಕಂಪ್ನಿ ನಿಮ್ Star Health Insurance, Star Health Insurance ಜೊತೆಗೆ.
ಹಾ, ಹೇಳ್ಬಿಟ್ಟು ಆಮೇಲೆ ಮಾತಾಡಿ ಅಂತ ಹಂಗೆ ಹೇಳ್ತಾ ಇದ್ದೀವಿ.
ಸರಿ, ನಾನು ಮುಗಿಸ್ತೀನಿ, ಮುಗಿಸಿ ಮುಗಿಸಿ ನಾನು ಕನ್ಕ್ಲೂಡ್ ಮಾಡ್ತಾ ಇದೀನಲ್ವಾ, ಕನ್ಕ್ಲೂಡ್ ಮಾಡ್ತಾ ಇದೀನಿ, ನೀವು ರೆಕಾರ್ಡ್ ಮಾಡ್ಕೊಳ್ಳಿ.
ಹೇಳ್ಬಿಟ್ಟು ಮಾತಾಡಿ, ಆಮೇಲೆ ಮಾತಾಡಿ. ಡೀಟೇಲ್ಸ್ ಕೇಳಿ, ಸಮಾಧಾನ ಇಲ್ಲ ಅಂದಾಗ ಮಾತಾಡಿ.
ನನ್ನ ಆಕ್ಟಿವಿಟೀಸ್ ನನ್ನ ಆಕ್ಟಿವಿಟೀಸ್ ನ್ಯೂಸೆನ್ಸ್ ಕ್ರಿಯೇಟ್ ಮಾಡೋ ತರಕಿದ್ರೆ ಅಥವಾ ನಿಮ್ ಕಂಪನಿ ರೂಲ್ಸ್ ವೈಲೇಟ್ ಮಾಡಂಗಿದ್ರೆ ನೀವು ರೆಕಾರ್ಡ್ ಮಾಡ್ಕೊಳ್ಳಿ.
ಅಲ್ಲ, ನೀವು ವೈಲೇಟೆ ಮಾಡ್ತಾ ಇರೋದು ಅದನ್ನ ಡೀಟೇಲ್ಸ್ ಹೇಳ್ಕೊಂಡು ಹೇಳಿ, ಡೀಟೇಲ್ಸ್ ಹೇಳ್ಕೊಂಡು ಆಮೇಲೆ ಮಾತಾಡಿ ಅಂತ ರೆಕಾರ್ಡ್ ಅಲ್ಲ ಈಗ ಯಾವ್ದೋ ಒಂದು ಕಂಪ್ನಿಗೆ ಹೋಗ್ಬಿಟ್ಟು ಡೀಟೇಲ್ಸ್ ಹೇಳಿದ್ರೆ ಡೈರೆಕ್ಟ್ ಆಗಿ ಇದು ಮಾಡೋಕ್ಕಾಗೋದಿಲ್ಲ.
ರೆಕಾರ್ಡ್ ಮಾಡ್ಕೊಳ್ಳಿ ಸರ್, ರೆಕಾರ್ಡ್ ಮಾಡ್ಕೊಳ್ಳಿ, ನೀವು ರೆಕಾರ್ಡ್ ಮಾಡ್ಕೊಳ್ಳಿ. ನೀವು ಅದಕ್ಕೆ ನಾನು ಲೀಗಲ್ಲಿ ನಾನು ಕಾನೂನಿಗೆ ಒಳಪಡೋದಕ್ಕೆ ನಾನು ಸಿದ್ಧ ಇದ್ದೀನಿ. ನೀವು ರೆಕಾರ್ಡ್ ಮಾಡ್ಕೊಳ್ಳಿ. ಸುಮ್ಮನೆ ನೀವು ಮಾತಾಡಿದ್ರೆ ನೋಡಿ, ಸುಮ್ಮನೆ ಮಾತಾಡೋದ್ರಿಂದ ಏನು ಪ್ರಯೋಜನ ಆಗ್ತಿಲ್ಲ.
ಡೀಟೇಲ್ಸ್ ಬಂದಿರೋ ಇಶ್ಯೂ ಏನಿದೆ ಮಾತಾಡಿ, ಇಶ್ಯೂ ಏನಿದೆ ಮಾತಾಡಿ.
ಈಗ ಅವ್ರು ಮಾತಾಡ್ತಾ ಇದ್ರು, ಸೊ ಅವರು ಅದು ಸೊಲ್ಯೂಷನ್ ಕೊಡ್ತಾ ಇರ್ಲಿಲ್ಲ, ಮಾತಾಡ್ತಾ ಇದ್ರು, ಕುತ್ಕೊಳ್ಳಿ ಕುತ್ಕೊಳ್ಳಿ ಅಂತ ಬಂದವ್ರಿಗೆಲ್ರಿಗೂ ಹೇಳ್ತಾ ಇದ್ರು.
ಯಾರು ಕುತ್ಕೊಂಡ್ಮೇಲೆ ತಾನೇ ಅವ್ರು ಮಾಡ್ತಾರೆ.
ಎಷ್ಟ್ ಸರಿ, ಎಷ್ಟ್ ಎಷ್ಟೊತ್ ಈಗ ಸರಿ ಎಷ್ಟೊತ್ತು ಕುತ್ಕೊ ನಾನು ಕುತ್ಕೊಳ್ಳೋದ್ರ ಬಗ್ಗೆ, ನೀವು ಕಾಯಿಸಿರೋದ್ರ ಬಗ್ಗೆ ನಾನು ಮಾತಾಡ್ತಾ ಇಲ್ಲ, ನೀವು ಕಾಯಿಸಿರೋದ್ರ ಬಗ್ಗೆ ಮಾತಾಡ್ತಾ ಇಲ್ಲ.
ಬಂದವ್ರು ಎಲ್ರಿಗೂ ಒಂದೇ ಸತಿ ಮಾಡ್ಲಿಕ್ಕೆ ಆಗೋದಿಲ್ಲ. ಅದನ್ನ ಹೇಳ್ತಾರೆ. ಎಷ್ಟೊತ್ತು ಎಷ್ಟೊತ್ತಿಗೆ ಬನ್ನಿ
ನಾನು Star Health Insurance ವಿಚಾರವಾಗಿ ಯಾಕೆ ಇಲ್ಲಿ ಬಂದಿದ್ದೀನಿ ಅಂತ ಮಾತಾಡ್ತಾ ಇದ್ದೀನಿ. ಇಲ್ಲಿ ನಾನು ಇಲ್ಲಿ ಯಾಕೆ ಇಲ್ಲಿ ಬಂದಿದ್ದೀನಿ ಅಂತ ಇಲ್ಲಿ ಮಾತಾಡ್ತಾ ಇದ್ದೀನಿ.
ಅದನ್ನೇ ಇಲ್ಲಿ ಹೇಳಿ. ನಿಮ್ಮ ಇಶ್ಯೂ ಏನಿದೆ ಮಾತಾಡಿ, ಅದಾದ್ಮೇಲೆ ನೀವು ಮಾತಾಡೋದನ್ನ ಅದನ್ನ ನಾವು ಹೇಳಿ ಸರ್.
ನೋಡಿ, ಇವತ್ತು ನನಗಿರೋ ಸಮಸ್ಯೆನ ನೀವು ಬಗೆ ಒಂದ್ ನಿಮಿಷ ಕೇಳಿ ಮಂಜುನಾಥ್ ಅವರೇ, ಮಂಜುನಾಥ್ ಅಲ್ವಾ, ಇವತ್ತು ನನಗಿರೋ ಸಮಸ್ಯೆನ ನೀವು ಬಗೆಹರಿಸ್ಬಿಡ್ಬೋದು, ಕೇಳಿಸ್ ಹೇಳಿಸ್ಕೊಳ್ಳಿ, ಬಗೆಹರಿಸ್ಬೋದು. ಅದು ಬೇರೆ, ಅದು ಬೇರೆ ಮಾತು, ಬಗೆಹರಿಸೋ ವಿಚಾರ ಬೇರೆ ನಾನು ಹೇಳ್ತಾ ಇರೋದು.
ಇಲ್ಲಿ ಮುಗಿಸ್ಕೊಂಡು ಆಮೇಲೆ ಸರ್, ಅದನ್ನ ಹೇಳ್ತಿರೋದು. ಅದನ್ನ ನೀವು ಇದೇನ್ ಮಾಡ್ತಿದ್ರಲ್ಲ, ದಯವಿಟ್ಟು ಹೊರಗಡೆ ಹೋಗಿ ಮಾತಾಡಿ.
ಆದ್ರೆ
ನಾನು ಏನಾದ್ರು ಅದ್ರ ಬಗ್ಗೆ ಮಾತಾಡಿದ್ರೆ ಕೇಳಿದ್ರಿ.
ಸಮಸ್ಯೆ ಸಮಸ್ಯೆ ಸಮಸ್ಯೆಗಳಿದಾವಲ್ಲ ಸಮಸ್ಯೆಗಳಿದಾವಲ್ಲ ಹೇಳ್ಬೇಕಲ್ಲ.
ಇದನ್ನ ಹೊರಗಡೆ ಹೋಗ್ಬಿಟ್ಟು ಮಾತಾಡಿ. ನೀವೇನ್ ಮಾತಾಡ್ತಿದ್ರಲ್ಲ, ಹೊರಗಡೆ ಹೋಗ್ಬಿಟ್ಟು ಮಾತಾಡಿ.
ಅಲ್ಲ, ನಿಮ್ ಸಮ ನಿಮ್ ಸಮಸ್ಯೆ ಹೋಗಿ ಬೀದಿಲಿ ಹೇಳೋದಾ?
ನೀವೀಗ ಅದನ್ನೇ ಮಾಡ್ತಾ ಇರೋದು, ನೀವು ಅದನ್ನೇ ಮಾಡ್ತಾ ಇರೋದು, ನೀವು ಅದನ್ನೇ ಮಾಡ್ತಾ ಇರೋದು, ನೀವು ಅದನ್ನೇ ಮಾಡ್ತಾ ಇರೋದು.
ನಿಮ್ ಕಂಪನಿ ಸಮಸ್ಯೆನ ನಾನು ಹೋಗಿ ಬೀದಿಲಿ ಬೀದಿಲಿ ಹೇಳ್ಬೇಕಾ ಬೀದಿಲಿ ಹೇಳ್ಬೇಕಾ?
ಈಗ ನೀವು ಕಂಪ್ನಿ ಹೊರಗಡೆ ಮಾತಾಡಿ ಏನ್ ಪ್ರಯೋಜನ ಇಲ್ಲ.
ಯಾವ್ದು ಕಂಪನಿ? ನಿಮ್ ಕಂಪನಿಯಲ್ಲೇ ಮಾತಾಡ್ತಾ ಇರೋದೀನಿ.
ಇರೋದು ಇಶ್ಯೂ ಏನಿದೆ ಮಾತಾಡಿ ಸಾರ್ಟ್ ಔಟ್ ಮಾಡ್ತೀವಿ ಅಂತ ಹೇಳ್ತೀವಿ.
ನಿಮ್ ಕಂಪನಿ ವಿಚಾರನೇ ತಾನೇ ಇದು, ನಿಮ್ ಕಂಪನಿ ವಿಚಾರಕ್ಕೆ ತಾನೇ ನಾನು ಬಂದಿರೋದು.
ಅದನ್ನೇ ಮಾತಾಡಿ ಸಾರ್ಟ್ ಔಟ್ ಮಾಡ್ತೀವಿ ಅಂತಿದ್ವಿ.
ನಿಮ್ ಕಂಪನಿ ಮಾತಾಡಕ್ಕೆ ಸಾರ್ಟ್ ಔಟ್ ಮಾತಾಡಕ್ಕೆ ಸಾರ್ಟ್ ಔಟ್ ಮಾಡ್ಕೊಳ್ಳೋದಕ್ಕೆ ನೋಡಿ ಮಂಜುನಾಥ್ ಅವರೇ, ಸಾರ್ಟ್ ಔಟ್ ಮಾಡ್ಕೊಳ್ಳೋಕೆ ಬಂದಿದ್ದೀನಿ, ಸಾರ್ಟ್ ಔಟ್ ಮಾಡ್ಕೊಳ್ಳೋಕೆ ಬಂದಿರೋದು ನಾನು.
ಸಾರ್ಟ್ ಔಟ್ ಮಾಡ್ತೀವಿ ನೀವು ಅದನ್ನೇ ಇದನ್ನ ಕಂಪ್ನಿ ಬಗ್ಗೆ ಈ ತರ ಮಾತಾಡಿದಾಗ ಹೊರಗಡೆ ಹೋಗ್ಬಿಟ್ಟು ಮಾತಾಡ್ಕೊಳ್ಳಿ, ನಾವು ಏನು ಮಾತಾಡ್ಲಿಕ್ಕೆ ಬರಲ್ಲ. ಹಾಗಿದ್ರೆ ಮಾತಾಡಿ ಮುಗಿಸಿ.
ಆದ್ರೆ ನನ್ನ ಸಮಸ್ಯೆಗಳನ್ನ ಹೇಳಿ ಮುಗಿಸ್ತೀನಿ, ಆಯ್ತು, ಬರ್ತೀನಿ ನಿಮ್ಮ ಹತ್ರ.
ಆ ತರ ಮಾತಾಡಿದಾಗ ಅದು ಹೊರಗಡೆ ಮಾತಾಡ್ಕೊಂಡು ಅದ್ರ ಬಗ್ಗೆ ನಾವು ಏನು ಮಾತಾಡ್ಲಿಕ್ಕೆ ಬರಲ್ಲ.
ಹಾ ನೋಡಿ, ಇದು ಇದು ಈ ತರೀಕೆ ಇಲ್ಲಿ ನಾನು ಇಷ್ಟೊತ್ತು ನಮ್ಗಾಗಿರುವಂತ ವೈಯಕ್ತಿಕವಾಗಿ ಆಗಿರುವಂತ ಸಮಸ್ಯೆಗಳ ಬಗ್ಗೆ ನಾನು ನಿಮ್ಗೆ ಹೇಳ್ತಾ ಇದ್ದೆ.
ಅದನ್ನ ಹೊರಗಡೆ ಮಾಡ್ಕೊಳ್ಳಿ, ಅದನ್ನೇನು ಮಾತಾಡಲ್ಲ. ಮಾಡೋದು ಹೊರಗಡೆ ಮಾತಾಡ್ಕೊಳ್ಳಿ,
ಇಲ್ಲಿ ಬಹಳಷ್ಟು ಜನರು ನನ್ನಾಗೆ ಇಲ್ಲಿ ಬರ್ತಾರೆ ಹೋಗ್ತಾರೆ, ಅಥವಾ ನೀವು ಯಾವತ್ತಾದ್ರೂ ಈ Star Health Insurance ಪಾಲಿಸಿದಾರರಾಗಿರೋರು ಬರ್ತಾ ಇರ್ಬೋದು, ಹೋಗ್ತಾ ಇರ್ಬೋದು.
ಅದನ್ನ ಹೊರಗಡೆ ಹೋಗಿ ಮಾತಾಡ್ಕೊಳ್ಳಿ ಸರ್. ಹೊರಗಡೆ ಹೋಗಿ ಒನ್ ಅವರ್ ಮಾತಾಡಿ ನಮ್ಗೇನು ಮಾತಾಡ್ಲಿಕ್ಕೆ ಬರಲ್ಲ.
ಆ ಸೊ ಈಗ ಇವರು ಅಟೆಂಡ್ ಮಾಡ್ತೀನಿ ಅಂತ ಬಂದಿದ್ದಾರೆ. ನಾನು ಸಾಕಷ್ಟು ಇವ್ರದ್ದು ಇನ್ನೊಂದಷ್ಟು, ಯಾಕಂದ್ರೆ ಇಲ್ಲಿ ಇಲ್ಲಿ ಬಂದು ಒಂದ್ ದಿವಸ ನಿಂತ್ಕೊಂಡ್ರೆ ಬಹುಶಃ ನಮ್ಗೆ ಹತ್ತಾರು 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 ಪ್ರಕರಣಗಳು ಇವರು ಗೊತ್ತಾಗ್ತವೆ.
ಅದನ್ನ ಹೊರಗಡೆ ಹೋಗಿ ಮಾತಾಡ್ಕೊಳ್ಳಿ.
ಅದನ್ನ ನಾನು ಇದಾದ ನಂತರ ನಾನು ನಿಮ್ಗೆ ಮಾತಾಡ್ತೀನಿ, ತಿಳಿಸ್ತೀನಿ.
ಇಷ್ಟು ಏನು ಮಾತಾಡೋದು. ಊಟಕ್ಕೆ ಹೋಗಿದ್ದಾರೆ ಅಂತ ಹೇಳಿದ್ರಂತೆ, ಸ್ವಲ್ಪ ಹೊತ್ತು ಕುತ್ಕೊಳ್ಳಿ ಅಂತ ಹೇಳಿದ್ರೆ ಅವ್ರು ಇದನ್ನೇ ರೆಕಾರ್ಡ್ ಮಾಡ್ಕೊಂಡು ಫೇಸ್ಬುಕ್ ಅಲ್ಲಿ ಲೈವಲ್ಲಿ ಹಾಕ್ತಿದ್ದಾರೆ.
ಆಯ್ತು, ಅವ್ರು ರೆಕಾರ್ಡ್ ಮಾಡಿ ಹಾಕ್ಲಿ ಹಾಕ್ಲಿ ಹಾಕ್ಲಿ, ಬಟ್ ಏನಾಯ್ತು?
ಅದನ್ನ ಕಂಪ್ನಿ ಬಗ್ಗೆ ಮಾತಾಡಿ ಹೊರಗಡೆ ಮಾತಾಡ್ಕೊಳ್ಳಿ, ಇಶ್ಯೂ ಏನಿದೆ ಸಾರ್ಟ್ ಔಟ್ ಮಾಡ್ತೀವಿ ಅಂತ ಅದನ್ನೇ ಹೇಳ್ತಿದ್ವಿ ಅಷ್ಟೇ.
ಇಶ್ಯೂ ಇಶ್ಯೂ ಏನು ಸರ್? ಏನ್ ಸರ್ ಈ ವಿಷಯ ಏನು ಸರ್?
ನಾವು
ಸರ್, ನಾನು ಇಶ್ಯೂ ಮಾತಾಡ್ತೀನಿ ಈಗ. ಈಗ ನಾನು ಲೈವ್ ಕ್ಲೋಸ್ ಲೈವ್ ಕ್ಲೋಸ್ ಮಾಡ್ತೀನಿ.
ಮಾಡಿ.
ಈಗ ನಾನು ಇಶ್ಯೂ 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 ಮಾತಾಡ್ತೀನಿ. ಅದನ್ನೇ ನಾನು ಅದನ್ನೇ ಮಾಡೋಣ ಅಂತ ಬಂದ್ರೆ ಅವರು ಮತ್ತೆ ಮತ್ತೆ ಕೌಂಟರ್ ಕೊಡ್ತಾ ಇದ್ರು, ಮಾತಾಡ್ತಾ ಇದ್ರು ಮಾತಾಡ್ತಾ ಇದ್ರು ಅದಕ್ಕೆ ಅದಕ್ಕೆ ಆಗಿರೋದು.
ಕೊಡ್ತಾರೆ ಮಾಡೋದು.
ಸರಿ, ಆಯ್ತು. ನಾನು ಇದು ಇನ್ನೊಂದಷ್ಟು ಇವ್ರದ್ದು ಕಂಪನಿ ವಿಚಾರಗಳಾಗಿ ಮತ್ತೆ claim ಆಗಿರುವಂತ ಅಡೆತಡೆ ವಿಚಾರಗಳಾಗಿ ನಾನು ಇನ್ನೊಂದಷ್ಟು ವಿವರವಾಗಿ ಮಾತಾಡ್ತೀನಿ. ಆ ಈಗ ಅವ್ರು ಬಂದಿರೋದ್ರಿಂದ ಈಗ ನಂದು ಏನ್ ಸಮಸ್ಯೆ ಇತ್ತು ಆ ಸಮಸ್ಯೆಗೆ ಅವ್ರೇನು ಉತ್ತರ ಹೇಳ್ತಾರೆ ಅನ್ನೋ ವಿಚಾರವಾಗಿ ಇನ್ನೂ ತಿಳ್ಕೊಂಡು ಇನ್ನೊಂದಷ್ಟು ಕೂಲಂಕುಷವಾಗಿ ವಿಚಾರವಾಗಿ ನಾನು ನಿಮಗೆ ತಿಳಿಸ್ತೀನಿ. ಆ ನಾವೆಲ್ಲರೂ ಬಹಳ ಕಷ್ಟಪಟ್ಟು ಬೆವರು ಸುರಿಸಿ ದುಡಿಯುವಂತ ಹಣ ಇದು. ಆ ಯಾವುದೋ ಹಂಗಾಮಿ ದುಡ್ಡು ಈ ರಾಜಕಾರಣಿಗಳಿಗೆ ನಮ್ಮನ್ನ ಆಳ್ತಾ ಇರುವಂತ ಆ ಏನು ನಮ್ಮನ್ನ ಕಿತ್ತು ತಿನ್ನುವಂತ ಜನರಿಗೆ ಬರ್ತಾ ಇರುವಂತ ರೀತಿಯಲ್ಲಿ ಅಡ್ಡದಾರಿ ಮುಖಾಂತರ ನಮಗೆ ದುಡ್ಡು ಬರ್ತಾ ಇಲ್ಲ. ಪ್ರತಿ ರೂಪಾಯಿನೂ ಕೂಡ ಬೆವರು ಸುರಿಸಿ ದುಡಿತಾ ಇರುವಂತ ಹಣ ಅದನ್ನ ಸರಿಯಾಗಿ ಆ ಏನಂತಾರೆ ಸದುಪಯೋಗ ಆಗುವ ಹಾಗೆ ನೋಡ್ಕೊಳ್ಳುವಂಥದ್ದು ನಮ್ಮೆಲ್ಲರ ಜವಾಬ್ದಾರಿ. ಹಾಗಾಗಿ ನಾವು ಅದನ್ನ ಎಚ್ಚರವಹಿಸಿ ಮಾಡೋಣ. ಅದ್ರ ಬಗ್ಗೆ ನಾನು ನಿಮ್ಗೆ ಮಾಹಿತಿ ಕೊಡ್ತೀನಿ. ನಾನೀಗ ಒಳಗಡೆ ಹೋಗಿ ಬರ್ತೀನಿ, ಅವ್ರು ಏನ್ ಮಾತಾಡ್ತಾರೆ ಕೇಳ್ಕೊಂಡು ನಾನು ನಿಮ್ಗೆ ಅಪ್ಡೇಟ್ ಮಾಡ್ತೀನಿ. ನಮಸ್ಕಾರ.
ಈಗ ಕೇಳಿ, ಇಶ್ಯೂ ಏನು? ಅದೇ ನಲ್ವತ್ತು ಸಾವಿರ ರೂಪಾಯಿ ಸಿಗುತ್ತೆ. ಮುಗಿತಾ ನಿಮ್ದು?